ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಲಂಕೆಯನ್ನು ನೋಡುವುದಕ್ಕಾಗಿ ಸುವೇಲಾದ್ರಿಯನ್ನು ಏರಿದುದು ಎಂಬ ಮೂವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಲಕ್ಷ್ಮಣನಿಂದ ಅನುಸೃತನಾದ ರಾಮನು ಹೀಗೆ ಸುವೇಲ ಪರ್ವತವನ್ನು ಏರುವುದಕ್ಕಾಗಿ ನಿಶ್ಚಯಿಸಿ ಧರ್ಮಜ್ಞರಾಗಿಯೂ ತನ್ನಲ್ಲಿ ವಿಶೇಷ ಭಕ್ತಿಯುಳ್ಳವರಾಗಿಯೂ ಮಂತ್ರಾಲೋಚನೆಗಳನ್ನು ಹೇಳುವುದರಲ್ಲಿ ನಿಪುಣರಾಗಿಯೂ ಕಾಲೋಚಿತ ಕಾರ್ಯಗಳನ್ನು ಬಲ್ಲವರಾಗಿಯೂ ಇದ್ದ ವಿಭೀಷಣ ಸುಗ್ರೀವರಿಬ್ಬರನ್ನೂ ನೋಡಿ ಉತ್ತಮವಾದ ಮಧುರ ವಾಕ್ಯದಿಂದ, ಎಲೆ ಮಿತ್ರರೇ, ನಾವೆಲ್ಲರೂ ಈಗ ಅನೇಕ ಧಾತುಗಳಿಂದ ತುಂಬಿರುವ ಈ ಸುವೇಲವೆಂಬ ಪರ್ವತೋತ್ತಮವನ್ನೇರಿ ಇಲ್ಲಿಯೇ ಈ ರಾತ್ರಿಯನ್ನು ಕಳೆಯುವುದು ಮೇಲು. ಇಲ್ಲಿಂದ ನಾವು ದುರಾತ್ಮನಾದ ಆ ರಾಕ್ಷಸನಿಗೆ ವಾಸಸ್ಥಾನವಾದ ಲಂಕೆಯನ್ನು ನೋಡಬಹುದು. ನೀಚನಾದ ಆ ರಾವಣನು ಧರ್ಮದಲ್ಲಿಯೂ ದೃಷ್ಟಿಯಿಡದೆ ತನ್ನ ಕುಲಶೀಲಾದಿಗಳನ್ನು ಭಾವಿಸದೆ ರಾಕ್ಷಸ ಯೋಗ್ಯವಾದ ಕೇವಲ ನೀಚ ಬುದ್ಧಿಯನ್ನೇ ಅವಲಂಬಿಸಿ ತನ್ನ ಸಾವಿಗಾಗಿಯೇ ನನ್ನ ಭಾರ್ಯೆಯನ್ನು ಅಪಹರಿಸಿ ಪರಭಾರ್ಯಾಪಹರಣವೆಂಬ ಈ ನಿಂದಿತ ಕಾರ್ಯವನ್ನು ನಡೆಸಿಬಿಟ್ಟಿರುವನು. ರಾಕ್ಷಸಾಧಮನಾದ ಆ ದುರಾತ್ಮನ ಹೆಸರನ್ನು ಹೇಳಿದ ಮಾತ್ರಕ್ಕೆ ನನಗೆ ಮಹತ್ತಾದ ರೋಷವು ಉಕ್ಕಿ ಬರುತ್ತಿರುವುದು. ಆ ನೀಚನೊಬ್ಬನ ಅಪರಾಧಕ್ಕಾಗಿ ಅಲ್ಲಿನ ರಾಕ್ಷಸರೆಲ್ಲರನ್ನೂ ಕೊಲ್ಲಬೇಕಾಗಿ ಬರುವಂತೆ ತೋರುವುದು. ಕಾಲಪಾಶಕ್ಕೆ ಸಿಕ್ಕಿ ಬಿದ್ದವನು ತನ್ನ ವಿನಾಶ ಕಾಲಕ್ಕೆ ತಕ್ಕಂತೆ ವಿಪರೀತ ಬುದ್ಧಿಯನ್ನು ಹೊಂದಿ ತಾನೊಬ್ಬನೇ ಪಾಪಕಾರ್ಯವನ್ನು ನಡೆಸಿದರು ಆ ನೀಚನ ದೋಷದಿಂದ ಅವನಿಗೆ ಸಂಬಂಧಪಟ್ಟವರೆಲ್ಲರೂ ನಾಶಕ್ಕೆ ಗುರಿಯಾಗಬೇಕಾಗುವುದಲ್ಲವೇ ಎಂದನು. ರಾಮನು ರಾವಣನ ಮೇಲೆ ಕೋಪದಿಂದ ಈ ಮಾತುಗಳನ್ನಾಡುತ್ತಾ ಆ ರಾತ್ರಿಯನ್ನು ಕಳೆಯುವುದಕ್ಕಾಗಿ ಮನೋಹರವಾದ ತಪ್ಪಲುಗಳುಳ್ಳ ಆ ಸುವೇಲ ಪರ್ವತವನ್ನು ಆರೋಹಿಸಿದನು. ಲಕ್ಷ್ಮಣನು ಕೂಡ ಮುಂದಿನ ಯುದ್ಧದಲ್ಲಿ ತನ್ನ ಪರಾಕ್ರಮವನ್ನು ತೋರಿಸುವುದರಲ್ಲಿ ಅತ್ಯುತ್ಸಾಹವುಳ್ಳವನಾಗಿ ಉತ್ತಮವಾದ ಧನುರ್ಬಾಣಗಳನ್ನು ಧರಿಸಿ ಎಚ್ಚರಿಕೆಯಿಂದ ರಾಮನನ್ನು ಹಿಂಬಾಲಿಸಿ ಹೋದನು. ಹಾಗೆಯೇ ಸುಗ್ರೀವನು ವಿಭೀಷಣನು ತಮ್ಮ ತಮ್ಮ ಮಂತ್ರಿಗಳೊಡನೆ ಲಕ್ಷ್ಮಣನನ್ನು ಹಿಂಬಾಲಿಸಿ ಆ ಪರ್ವತವನ್ನೇರಿದರು. ಇವರ ಹಿಂದೆ ಹನುಮಂತನು, ಅಂಗದನು, ನೀಲನು, ಮೈಂದ ದ್ವಿವಿದರು, ಗಜ ಗವಾಕ್ಷ ಗವಯರು, ಶರಭನು, ಗಂಧಮಾದನನು, ಪನಸನು, ಕುಮುದನು, ಹರನು, ರಂಭನೆಂಬ ಯೂಥಪತಿಯು, ಜಾಂಬವಂತನು, ಸುಷೇಣನು, ಮಹಾಧೀಮಂತನಾದ ಋಷಭನು, ತೇಜಸ್ವಿಯಾದ ದುರ್ಮುಖನು, ಶತಬಲಿ ಮೊದಲಾದ ವೀರರು, ಇನ್ನು ಪರ್ವತ ಸಂಚಾರದಲ್ಲಿ ಬಳಕೆಯುಳ್ಳ ವೀರರು, ಇತರ ವಾನರರು ಕ್ರಮವಾಗಿ ವಾಯುವೇಗಕ್ಕೆ ಸಮಾನವಾದ ಗತಿಯಿಂದ ರಾಮನ ಹಿಂದೆ ಪರ್ವತವನ್ನೇರಿದರು.
ಹೀಗೆ ರಾಮಾದಿಗಳೆಲ್ಲರೂ ನಾನಾ ಕಡೆಯಿಂದಲೂ ಸಾವಿರಾರು ಸಂಖ್ಯೆಯಿಂದ ಗುಂಪು ಗುಂಪಾಗಿ ಸುವೇಲ ಪರ್ವತವನ್ನು ಬಹಳ ವೇಗದಿಂದ ಹತ್ತಿ ಹೋಗಿ ಅಲ್ಲಿ ತಮಗೆದಿರಾಗಿ ತ್ರಿಕೂಟ ಪರ್ವತದ ಶಿಖರದ ಮೇಲೆ ಆಕಾಶದಲ್ಲಿ ತೂಗಾಡುವಂತೆ ತೋರುತ್ತಿದ್ದ ಲಂಕಾಪುರವನ್ನು ಕಂಡರು. ಆ ವಾನರ ವೀರರೆಲ್ಲರೂ ಸ್ವಲ್ಪ ಕಾಲದವರೆಗೆ ಅಲ್ಲಿ ನಿಂತು ಮುಂದೆ ರಮಣೀಯಗಳಾದ ಪುರದ್ವಾರಗಳಿಂದಲೂ ಮಹೋನ್ನತವಾದ ಪ್ರಾಕಾರಗಳಿಂದಲೂ ಶೋಭಿತವಾಗಿ ರಾಕ್ಷಸರಿಂದ ನಿಬಿಡವಾದ ಲಂಕಾನಗರಿಯನ್ನು ಚೆನ್ನಾಗಿ ಕಣ್ಣಿಟ್ಟು ನೋಡುತ್ತಿದ್ದರು. ಆ ಲಂಕೆಯ ಕೋಟೆಯ ಸುತ್ತಲೂ ಕರಿ ಮೈಯುಳ್ಳ ರಾಕ್ಷಸ ಸೈನಿಕರು ಕರಿ ಕಲ್ಲುಗಳಿಂದ ಕಟ್ಟಿದ ಬೇರೊಂದು ಪ್ರಾಕಾರವೋ ಎಂಬಂತೆ ಕಾಣುತ್ತಿದ್ದರು. ಈ ರಾಕ್ಷಸರನ್ನು ಕಂಡೊಡನೆ ವಾನರರೆಲ್ಲರೂ ಯುದ್ಧದಲ್ಲಿ ಮಹೋತ್ಸಾಹಗೊಂಡವರಾಗಿ ರಾಮನು ನೋಡುತ್ತಿರುವ ಹಾಗೆಯೇ ನಾನಾ ವಿಧವಾದ ಸಿಂಹನಾದಗಳನ್ನು ಮಾಡಿದರು. ಅಷ್ಟರಲ್ಲಿ ಸೂರ್ಯನು ಸಂಧ್ಯಾರಾಗದಿಂದ ಕೆಂಪಾದ ಕಿರಣಗಳುಳ್ಳವನಾಗಿ ಅಸ್ತಮಿಸಿದನು. ಪೂರ್ಣ ಚಂದ್ರ ಪ್ರಕಾಶದೊಡನೆ ರಾತ್ರಿಯು ಪ್ರಾರಂಭವಾಯಿತು. ಸಮಸ್ತ ವಾನರ ಸೈನ್ಯಕ್ಕೂ ಮುಖ್ಯ ನಿಯಾಮಕನಾದ ರಾಮನು ವಿಭೀಷಣನು ತನ್ನನ್ನು ನಾನಾ ವಿಧದಿಂದ ಅಭಿನಂದಿಸಿ ಪೂಜಿಸುತ್ತಿರಲು ಲಕ್ಷ್ಮಣ ಸಹಿತನಾಗಿ ಅನೇಕ ವಾನರ ಯೂಥಪತಿಗಳಿಂದಲೂ ಪರಿವೃತನಾಗಿ ಆ ರಾತ್ರಿಯಲ್ಲಿ ಆ ಸುವೇಲ ಪರ್ವತಾಗ್ರದಲ್ಲಿಯೇ ಸುಖವಾಗಿ ವಾಸಿಸುತ್ತಿದ್ದನು. ಇಲ್ಲಿಗೆ ಮೂವತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.